ಎಪ್ಪತ್ತೆರಡು ಎಪ್ಪತ್ತೈದರ ಗೆಳೆಯರ ಬಳಗದ ಅಧ್ಯಕ್ಷರಾದ ಶ್ರೀ ಅಣ್ಣಕ್ಕ ಪಾಟೀಲ್ ಅವರೇ, ಅವರ ಚಿರಂಜೀವಿ ಮತ್ತು ಸೊಸೆಯಂದಿರು ಮತ್ತು ಮೊಮ್ಮಕ್ಕಳೇ, ಈ ಎಲ್ಲ ಎಪ್ಪತ್ತೆರಡು ಎಪ್ಪತ್ತೈದರ ಗೆಳೆಯರ ಬಳಗದವರೇ ಹಾಗೂ ನಮ್ಮ ಕೆಲವೊಂದು ಅವರ ಸಂಬಂಧಿಕರ ಪಾಟೀಲ್ ಅವರೇ, ಎಲ್ಲರಿಗೂ ನಮಸ್ಕಾರಗಳು.
ಏ.
ಇವತ್ತ ಎರಡನೇ ವರ್ಷದ ಗೆಳೆಯರ ಬಳಗ ನಾವು ಅಲ್ಲಿ ಪ್ರತಿ ಪುನರ್ವಸತಿ ಕೇಂದ್ರದಾಗ ಇಟ್ಕೊಂಡಿದ್ದೆವು. ಹ್ಮ್. ಇಟ್ಕೊಂಡಾಗ ಅದು ಹಿಂದಿನ ಪ್ರಾಸ್ತಾವಿಕ ಎಲ್ಲ ನಾವು ಈ ಹೆಂಗೆ ಬತ್ತ ಬೆಳೆದು ಬಂದು ಅಂದ್ರೆ ಮಾತಾಡಿದ್ದೈತಿ, ಅದೇನು ಅವಶ್ಯ ಇಲ್ಲ ಮಾತಾಡೋದು. ಆದ್ರೆ ಅವತ್ತು ಏನು ಅಂದಿದ್ರು ಅನ್ನಕ್ಕಾರ ಒಂದು ಮಾತು ಅಂದಿದ್ರು, ಇಲ್ಲ ನಾನು ತುಮ್ಮರಮಟ್ಟಿ ಮನೆಯೊಳಗೆ ಎಲ್ಲರಿಗೆ ಒಂದು ಔತಣ ಕೂಟ ಇಟ್ಕೋತೀನಿ, ನೀವೆಲ್ಲರೂ ಬರ್ಬೇಕಂತ ಹೇಳಿದ್ರು ಅವ್ರು. ಆ ಪ್ರಕಾರ ಅದನ್ನು ಒಂದು ತಿಂಗಳು ಇರಕ್ಲೆ ಅದನ್ನು ವಿಚಾರ ಮಾಡಲಾಗಿ ಡೇಟ್ ಎಲ್ಲರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಕೆಲವೊಬ್ರು ನೌಕರಿ ಇನ್ನೂ ರಿಟೈರ್ಡ್ ಮಾಡೋರು ನೌಕರಿ ಮಾಡ್ತಿರ್ತಾರೆ, ಅಂಥವ್ರಿಗೆ ಬೆನಿಫಿಟ್ ಆಗಲಿ, ನಿಮಗೂ ಒಂದು ಅನುಕೂಲ ಆಗಲಿ, ಮತ್ತು ಲಗ್ನ ಮೂವತ್ತಿರ್ತಾವ ಅಂತೇಳಿ ಒಂದು ಒಂಬತ್ತನೇ ತಾರೀಕು ನಿರ್ಧಾರ ಮಾಡಿದ್ರು ಮಾವಿ ಮನೆಯವರು, ನಾವು ಕುಲ್ಕುವರು, ಯಾವ್ಯಾವ ಮಠ ಅವರು ಅಂದ್ಕೂಡಲೇ ಎಲ್ಲರೂ ಆಯ್ತು ಅಂತೇಳಿ ಅದನ್ನು ಮೆಸೇಜ್ ಹಾಕಿದ್ವು. ಎಲ್ಲರಿಗೆ ಇದು ಬಂತು, ಎಲ್ಲರೂ ಟೈಮಕ್ಕೆ ಒಪ್ಕೊಂಡ್ರು. ಆ ಪ್ರಕಾರ ಮತ್ತು ಅದಕ್ಕೊಂದು ವ್ಯವಸ್ಥೆ ಮಾಡ್ಬೇಕಂತೇಳಿ ಅದು ಬೀಳಗಿಯಿಂದ ಎಲ್ಲರೂ ಗಾಡಿ ಇರ್ತಾವ, ಕೆಲವೊಬ್ರು ಇರಂಗಿಲ್ಲ. ಬೀಳಗಿಗೆ ಬಂದ ಕೂಡಲೇ ಸ್ಟಾಪ್ ಮುಂದಿನ ಗುರುತಾಗಂಗಿಲ್ಲ ಅಂತ ಒಂದು ಗಾಡಿ ಮಾಡಿದ್ವಿ ನಾವು. ಆ ಗಾಡಿಗೂ ನಮ್ಮ ಅನ್ನಕ್ಕಾರು ಬೇದ್ರ ಅದಕ್ಕೆ ಅಂದ್ರೆ ದುಂದು ವ್ಯರ್ಥ ಯಾಕೆ ನೀವು ಮಾಡ್ತೀರಿ, ನೀವು ಬರಕ್ಕೆ ಸಾಧ್ಯ ಐತಿ, ನಾನೇ ಗಾಡಿ ಕಳಿಸ್ತೀನಿ ಅನ್ನೋ ಮಾತು ಅಂತೂ ಅವರಲ್ಲಿ. ಯಾಕಂದ್ರೆ ಇಷ್ಟೆಲ್ಲ ಮಾಡೋದ್ನಾಗ ಅದು ಅವರಿಗೆ ನಾವು ಕೆಲಸ ಹತ್ತು ಬರೋ ಉದ್ದೇಶಕ್ಕೆ ಅದನ್ನು ನಾನು ನಾವೇ ಗೆಳೆಯರ ಬಳಗ ಅದು ಮಾಡೋದೊಬ್ಬರೇ ಯಜಮಾನ, ಆದರೆ ಅದ್ರ ಹಿಂದೆ ಎಲ್ಲರದು ಶ್ರಮ ಇರ್ತೈತೆ. ಅದು ಆ ಉದ್ದೇಶಕ್ಕೆ ನಾವು ಒಂದು ಗಾಡಿ ಮಾಡಿ ಅದಕ್ಕೂ ನಾನು ನಿಂತ್ಕೊಂಡು ನಾಲ್ಕು ಮಂದಿ ಅವ್ರೇನಪ್ಪ ಒಬ್ಬ ಸಹೋದರಿನೂ ಹೌದು, ಒಬ್ಬ ತಾಯಿ ಸಮಾನರು ಹೌದು, ನಮ್ಮ ಗೆಳೆಯರ ಅಧ್ಯಕ್ಷರು ಹೌದು, ನಮಗೇನಿಲ್ಲ, ಅವ್ರು ಏನು ಬೈತಾರ ನಮಗೆ ಹೆಮ್ಮೆ. ಬೇದವ ಪ್ರೀತಿ ಮಾಡ್ತಾನೆ, ಪ್ರೀತಿ ಮಾಡವ ಬೈತಾನೆ, ಇದು ಸತಸಿದ್ಧ. ಈ ಏನಾಗ್ಬಿಟ್ಟೈತಿ, ಯಾರಿಗೂ ಏನು ಅನ್ನಂಗಿಲ್ರಿ. ಮನಿಯೊಳಗೆ ಸಣ್ಣ ಇಟ್ಕೊಂಡು ದೊಡ್ಡವ್ರ ತನ ಯಾರು ಏನು ಚುಟುಕ್ ಮಾಡಿದೇವು ಅಂದ್ರೆ ಚಟ್ಕೋ ಸ್ವಭಾವ ಅದಾವ. ಅದು ಹಿಂದಿಂದ ಅಂಥವು ನಾವು ಬೆಳೆದಿಲ್ಲ. ಎಲ್ಲ ರೀತಿ ಹೆಂಗೆ ಬೆಳೆದೇವು ಅಂದ್ರೆ ಇದೇ ಜವಾರಿ ಒಳಗೆ ಬೆಳೆದೇವು. ಆ ಈಗ ಇಷ್ಟೆಲ್ಲ ಬಳಗ ನಾವು ಕೂಡ್ಬೇಕಾತಂದ್ರೆ ಸಣ್ಣವರಿದ್ದಾಗ ನಾವು ಹೈಸ್ಕೂಲ್ಗೆ ಹೋಗೋದ್ನಾಗ ಯಾ ಇಷ್ಟು ಹೆಣ್ಣು ಹೆಣ್ಮಕ್ಳಿದ್ರ ನಾವು ಒಂದ್ ದಿವಸ ಅವ್ರ ಕಣ್ಣು ಎತ್ತಿ ನೋಡಿದ್ದಿಲ್ಲ, ಅವ್ರು ನಮ್ಮನ್ನ ನೋಡ್ತಿದ್ದಿಲ್ಲ.
ಸಂಸ್ಕಾರ.
ಸುಮ್ಮನೆ ಹೆಂಗೆ ಹೆಂಗೆ ಏನೋ ಏನೋ ಹೆಂಗೆ ನೋಡಿ ಈ ಬಳಗ ಎಷ್ಟು ಕುಡೈತಂದ್ರೆ ಅದರಲ್ಲಿ ಮನುಷ್ಯನಲ್ಲಿ ಆತ್ಮಶಕ್ತಿ ಐತೆ. ಅಲ್ಲಿ ಅವ್ರು ಯಾರು ಅಲ್ಲೇ ಒಳಗೆ ಆತ್ಮಶಕ್ತಿ, ಅವರಲ್ಲಿ ನಮಗೂ ನಮ್ಮಲ್ಲಿ ಅವರು ಭಾಳ. ನಮ್ಮ ದೊಡ್ಡ ಮನೆ ಮಾಡಿ ಬಂದಿಲ್ಲ ಐತಿ, ಆಕೆ ಸ್ವಲ್ಪ ತಳಬಳೆ ಇನ್ನೊಂದು ಚೌಕಿ ಮೇಲೆ ಶಶಿಕಲಾ ಆಗ್ತಿದ್ರು ಅವರು. ಅಣ್ಣಕ್ಕಾರಿಗೆ ಅಷ್ಟ ಅಲ್ಲೇ ಹಿಂದೆ ಅವ್ರು ಬಿಡೋ ಅವ್ರ ಮಾಮ ಅವ್ರು ಬಿಡೋರು ಇದ್ರೆ ಅಲ್ಲೇ ಅವ್ರು ಓದ್ತಿದ್ರು ಕ್ವಾರ್ಟರ್ಸ್ನ್ಯಾಗ ಕಲ್ಮಠದ ಕೆಳಕ್ಕೆ ನಾವು ಕಲ್ಮಠದಾಗ ಹೋಗಿ ರೂಮ್ ಹಿಡಿದಿದ್ದೆವು. ಅಂತ ಟೈಮ್ದಾಗ ಅಟ್ಟ ಅವ್ರನ್ನ ಬಂದ್ರಿ ಯಾಕಂದ್ರೆ ಅದಂದ್ರೆ ನಮಗೆ ಎಸ್ ಆರ್ ಪಾಟೀಲ್ ಅವರ ಸಂಬಂಧ ನಮಗೆ ಅವ್ರಿಗೆ ಮನೆತನಕ್ಕೆ ಅವ್ರು ನಮಗೆ ವಿವಾಹ ಸಂಬಂಧ ಅದ ಮೊದಲಿಂದ. ಆ ಉದ್ದೇಶದಿಂದ ನಮ್ಗೆ ಅದು ಒಂದು ಬಳಗ ಅದ. ಯಾಕ್ರೆ ಯಾಕಂದ್ರೆ ಬಂದ್ರೆ ಸಾಲಿಗೆ ಹತ್ತಿದ್ದೆವು, ಅಲ್ಲೇ ಕಲ್ಮಠದಾಗ ಇದ್ದೇವು ನಾವು. ಅಜ್ಜಾರು ನಾವು ಕೂಡಿ ಸಾಲಿಗೆ ಬರ್ತಿದ್ದೆವು. ಈ ಗದಗ ತೋಟದವ್ರು ನಾವೇನು ಕರ್ಕೊಂಡು ಬಡಿದೇವಲ್ಲ, ಅವರು ನಮ್ಮ ಕ್ಲಾಸ್ಮೇಟ್.
ಎರಡು ವರ್ಷ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆ ಕೂಲಿಯಾಗಿದ್ದಾಗ ನಾವು ಸಾಲಿಗೆ ಅವ್ರ ಕೂಡ ನಾವು ಬರ್ತಿದ್ದೆವು. ಅಂಥ ಸಂದರ್ಭದೊಳಗೆ ಈಗ ಇಷ್ಟೆಲ್ಲ ನಾವು ಒಂದು ಕೂಡ್ಬೇಕಾತಂದ್ರೆ ಮನುಷ್ಯನಲ್ಲಿ ಕಳ್ಳು ಬೇಕ್ರಿ. ಕಳ್ಳು ಎದಕ್ಕತ್ತಿರ್ತಾರೆ, ಕಳ್ಳಿಗೆ ನಾಚಿಕೆ ಏನಂತಿರ್ತಾರಲ್ಲ, ಅಂಗಾಲಿ ಹೇಸಿಲ್ಲತ್ತೆ. ಅದಕ್ಕೆ ಕಳ್ಳು ಅನ್ನೋದು ದೊಡ್ಡದ. ಈ ಕಳ್ಳ ಕಳ್ಳಿನ ಮನುಷ್ಯ ಹೇಳಕ್ಕೆ ಅಧ್ಯಕ್ಷರೇ, ಮತ್ತು ನಾನು ಅದ ಪ್ರಕಾರ ಕಳ್ಳಿನ ಮನುಷ್ಯನ ಅದೀನಿ ರೀ. ಆದ್ರೆ ಮತ್ತೆ ಹೆಣ್ಗಳ್ ಎರಡು ಮಾತಿಲ್ಲ. ಅದಕ್ಕೆ ನನ್ನ ಗಂಡ ಹುಟ್ಟಿಲ್ಲೋ ಏನೋ ಗೊತ್ತಿಲ್ಲ, ಮೊದಲ ಕಣ್ಗಳಿಲ್ಲ. ಆ ಕಣ್ಣು ಏನದಾವಲ್ಲ, ಏನು ಅವ್ರು ಯಾರ ಮಕ್ಕಳು ಇರ್ತಾರೋ ಅವ್ರು ನನ್ನ ಮಕ್ಕಳ ಸ್ವೀಕಾರ ಮಾಡ್ತಾನೆ. ಆ ಭಾವನೆ ನನ್ನಲ್ಲಿ ಇಲ್ಲ. ಇರೋದನ್ನ ಚಂದ ಇರೋದೊಂದ ಉದ್ದೇಶ. ಮುಂದೆ ಇದಕ್ಕೆ ಸಂಖ್ಯೆ ಯಾಕೆ ಕಡಿಮೆ ಆತು ವಿಚಾರ ಮಾಡಲಾಗಿ, ಕೆಲಸ ಎಲ್ಲರಿಗೆ ಅದಾವ, ಬಿಡುವಲ್ದ ಕೆಲಸ ಯಾರಿಗೂ ಇಲ್ಲ. ಅರವತ್ತೈದು ಅರವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಯಾಕೆ ಕೊಡ್ತಾರೆ ನಿಮ್ಗೆ? ಅರವತ್ತು ವರ್ಷಕ್ಕೆ ನಿಮ್ಗೆ ದುಡಿಯೋಕೆ ಆಗೋದಿಲ್ಲ, ನೀವು ಮನೆಗೆ ಹೋಗ್ರಿ ಅಂತ ಕಳಿಸ್ತಾರೆ. ಕೃಷಿಯವ್ರಿಗೆ ನಾವು ಕೃಷಿ ಮಾಡ್ತೀನಿ ನನ್ನ ಯಾರೂ ಮನೆಗೆ ಕಳಿಸಿಲ್ಲ. ವ್ಯಾಪಾರ ಮಾಡಿದವ್ರಿಗೆ ಮನೆಗೆ ಕಳಿಸಿಲ್ಲ. ಅವ್ರಿಗೆ ಹೆಚ್ಚು ಮತ್ತೆ ಹೆಚ್ಚು ಮಾಡ್ಬೇಕು ಅನ್ನೋದು ಇರ್ತೈತೆ ಅವ್ರಿಗೆ. ಅದನ್ನ ನೋಡಾರ ಯಾರು, ಮಾಡಾರ ಯಾರು ಅಂತ ಅನ್ನೋ ಉದ್ದೇಶ ಕೇಳಾಕತ್ತೀನಿ. ಆದ್ರೂ ಯಾರು ಮಾಡ್ತಾರೋ ಮತ್ತೊಂದು ಹೋಗ್ಯಾರ. ಮೊಹಮ್ಮದವರು ಅವರು ಈಗ ನಮ್ಮ ಬಳಗದ ಕೆಲಸ ಭಾಳ ಮಾಡ್ತಾರೆ. ಮೊಹಮ್ಮದ ಮಾಲಿಮನೆಯವರು ಸಂಯೋಜಕರವ್ರು ಎಂಥ ಕೆಲಸ ಮಾಡ್ತಾರಂದ್ರೆ, ಈ ಎಲ್ಲ ಕೂಡಿಸ್ಬೇಕಾತಂದ್ರೆ, ಮೆಸೇಜ್ ಹಾಕ್ಬೇಕಾತಂದ್ರೆ ಇವೆಲ್ಲ ಅವರೇ ಕಾರಣ. ಏಳರ ಮಠ ಅವರ ಬಲಗೈ, ಕೋಟಿಯವರು ಲೆಕ್ಕಪತ್ರದಲ್ಲಿ ಅದಾರ. ನೀವೆಲ್ಲ ಮಾಧ್ಯಮದವರು ವಾರ್ತೆ ವಾರ್ತದ ವಾರ್ತೆ ಮಂತ್ರಿಗಳಿದ್ದಂಗೆ ನೀವು. ಅಂದ್ರೆ ವಾರ್ತೆ ಅಂದ್ರೆ ನೀವು ಯಾವಾಗೆಲ್ಲ ಫೋನ್ ಹಚ್ತಿರ್ತೀರ, ನಾವು ನಿಮ್ಮ ಫೋನ್ ಹಚ್ತಿರ್ತೀವಲ್ಲ, ಅದೇ ಒಂದು ಹೆಮ್ಮೆ ಇದೇ ಕೂಡೋದು. ಇನ್ನು ಯಾಕೆ ಇದು ಕಡಿಮೆ ಆಗೈತೆ ಅಂತಂದ್ರೆ, ನೀವು ಒತ್ತ ಈ ಈ ಸಂಸಾರ ಇವತ್ತು ಹುಟ್ಟೈತೆ ಅಂದ್ರೆ ಇದು ಇದು ಇದ್ರ ಚಿಂತೆ ಒಳಗೆ ಹುಟ್ಟುಬಿಟ್ಟೈತಿ, ಇದೆ ಸಾವು ಚಿಂತೆ ಒಳಗೆ ಸಾಯ್ತೈತಿ. ಅದಕ್ಕೆ ಈ ಕೂಡೋದು ಉದ್ದೇಶನ ಚಿಂತನ ಮಾಡಕ್ ಕೂಡ್ಬೇಕು ನಾವು. ಹೆಂಗೆ ಚಿಂತನ ಅಂದ್ರೆ, ಈಗ ನಮ್ಗೆ ಏನೋ ತೊಂದರೆ ಇರ್ತಾವ, ನಿಮಗೂ ಏನೋ ತೊಂದರೆ ಇರ್ತಾವ, ಹಿಂಗ ಬಳಗದಾಗ ಕೂಡಿದೇವು ಅಂದ್ರೆ ಏನಾಗ್ಬಿಡ್ತೈತಿ ನಿಮಗೆ? ನೆಮ್ಮದಿ ಆಕೈತಿ. ನಾವೆಲ್ಲ ಕೂಡಿದೇವಲ್ಲ, ಚಂದ ಇದೇವಲ್ಲ, ನಿಂದ ಹೆಂಗ ನಂದು ಹೆಂಗ, ಈಗ ನನಗ ತ್ರಾಸ ಐತೆ ಅನ್ನೋದು ಒಂದು ಭಾವನೆ ನಿಮ್ಮಲ್ಲಿ ಇರ್ತೈತಿ. ನಮ್ಗೆ ತ್ರಾಸ ಇದ್ದವ್ರು ನಮ್ಮಲ್ಲಿ ಬಂದಿರ್ತಾರ, ಅದನ್ನ ಹಂಚ್ಕೋಬೇಕು ನಾವು. ಈಗ ನಾವು ನಡೀತಿರ್ತೇವೆ, ಬೇಸರ ಆಗಿರ್ತೈತಿ, ಏನಪ್ಪ ಒಂದು ಗಾಡಿ ಇದ್ರೆ ಪಾಡಾಕತ್ತಿರ್ತೇವೆ. ನಾವೇನ್ ನೋಡ್ಬೇಕಲ್ಲಿ, ಒಬ್ಬ ಕಾಲಿಲ್ಲ, ಅವ್ನು ನಡ್ಕೋತ ಕುಂಟಾಗಿ ಹೋಗ್ತಿರ್ತಾನೆ. ಆ ಅವ್ನು ನೋಡ್ಬೇಕು ನಾವು. ಅವ್ನು ನೋಡಿ ನಾವು ಏ ಗಾಡಿ ಏನು ಬೇಡ, ನಮ್ಮ ಕಾಲದು ಚಂದ ಐತೆ. ಈ ಜೀವನ ನಮ್ಗೆ ಹುಟ್ಟತೈತೆ ಅಲ್ಲಿ. ಅದಕ್ಕೆ ನಮ್ಮಿಂದ ನಮ್ಗೆ ಹುಟ್ಟಂಗಿಲ್ಲ. ಅದಕ್ಕೆ ಹಿಂದೆ ಏನು ಮಾಡಿದ್ರು, ಜಾತ್ರೆ ಕೇತ್ರಿ ಯಾಕೆ ಮಾಡಿದ್ರು? ದುಡಿದು ತಿನ್ನುವುದಾತು, ಈ ಮನೋರಂಜನೆ ಕಾರ್ಯಕ್ರಮ ಬೇಕಲ್ಲ ಅಂತ ಮನೋರಂಜನೆ ಕಾರ್ಯ ಯಾಕೆ ಮಾಡಿದ್ರು ಅಂತಂದ್ರೆ, ನೋಡು ನೋಡಿ ತಿಳಿ ಮಾಡಿ ಕಲಿ ಅಂತ ಹೇಳಿದ್ರು. ಅಂತ ನಾವು ನೋಡಿದೆವು, ಒಂದು ನೆಮ್ಮದಿ ಪಡ್ಕೊಂಡೆವು, ಮತ್ತು ಮನೆಗೆ ಬಂದೆವು. ಮತ್ತು ನಮ್ಮ ದುಡಿಕೆ, ಮತ್ತು ಜಾತ್ರೆ, ಸತ್ಸಂಗ ಸಮ್ಮೇಳನ ಇರ್ತಾರೆ, ಇಂಥದ್ರ ನಾವು ಭಾಗಿಯಾಗಬೇಕು. ಈಗ ಬಡವರಾಗಿ ಹುಟ್ಟಬಹುದು, ಬಡವರಾಗಿ ಸಾಯಬಾರ್ದು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಈಗ ನಾವು ಬಡವರಾಗಿ ಹುಟ್ಟಿದೇವು ಅಂದ್ರೆ ಬಡವರಾಗಿ ಹುಟ್ಟೇವು ಕರೆ, ಸಾವುಕಾರಿಕೆ ಸಾವುಕಾರಾಗಿ ಸಾವುದಂದ್ರೆ ಏನು, ಭಾಳ ರೊಕ್ಕ ಹೆಂಗೆ ಹೊಲ ಮನಿ ಅಂತಲ್ಲ, ಶ್ರೀಮಂತಿಕೆ ಬದುಕು ಮಾಡ್ಕೋಬೇಕು. ಹೃದಯ ಶ್ರೀಮಂತಿಕೆ, ನಾಲ್ಕು ಮಂದಿನ ಇದು ಮಾಡ್ಕೊಂಡು ಹೋದೆವು ಅಂದ್ರೆ ಶ್ರೀಮಂತಾಗಿ ಸಾವುದು ಅಂತ ಇದಕ್ಕತ್ತಾರ.
ಅದಕ್ಕೆ ಯಾವುದೇ ಮನುಷ್ಯ ಏನ ಮಾಡಿದ್ರು ನಾವು ಟೈಮಿಗೆ ಮಹತ್ವ ಕೊಡ್ಬೇಕು. ಇಂಥ ಟೈಮಿಗೆ ನಮಗೆ ಒಂದು ಕೊಟ್ಟಾರ, ನಿಗದಿ ಮಾಡ್ಯಾರ. ಆ ಟೈಮಿಗೆ ನಾವು ಏನು ಇದ್ದದ್ದೆಲ್ಲ ಕೆಲಸ ಮಾಡ್ಕೊಂಡು ಬಿಡು ಮಾಡಿಕೊಂಡು ಈ ಸತ್ಸಂಗದ ಒಟ್ಟು ಭಾಗವಹಿ ಆದರೂ ನಮ್ಮ ಲೆಕ್ಕಕ್ಕೆ ಈಗ ಒಂದು ಮೂವತ್ತು ನಲ್ವತ್ತು ಮಂದಿ ಅರವತ್ತೈದು ಮಂದಿ ಲಿಸ್ಟ್ ಬಂದತ್ ಮಾಲಿ ಮನೆಯವ್ರ ಕಡೆ. ಅವರು ಫೋನ್ ಹೆಚ್ಚು ಕೇಳ್ಯಾರ, ಅರವತ್ತೈದು ಮಂದಿ ಲಿಸ್ಟ್ ನನಗೆ ಹೇಳ್ಯಾರ ಅವ್ರು. ಆ ಪ್ರಕಾರ ಎಲ್ಲ ಕಡೆನೂ ಅರವತ್ತೈದು ಮಂದಿ ಹೇಳಿದೆವು. ಅದು ಹೆಂಗೆ ಬಂದೇವು ಫೋನ್ ಮೆಸೇಜ್ ಎಲ್ಲ ಬರೀ ಮಾತಾಡ್ಕೊಂಡೆವು, ಮಾತಾಡ್ಕೊಂಡ ಅರವತ್ತೈದು ಮಂದಿ ಆಗ್ಯಾವ. ಜನಸಂಖ್ಯೆ ಮತ್ತು ಕಡಿಮೆ ಆಗ್ತದೆ. ಅದು ಹಂಗೆ ಆಗಬಾರ್ದು, ಇನ್ನೊಮ್ಮೆ ಇದು ಹೆಂಗೆ ಆಗಬಾರ್ದು. ಈಗ ನಾವೇ ಒಂದು ಫಂಕ್ಷನ್ ಇಟ್ಕೋತೀನಿ, ಅವಾಗ ನಾವು ಎಷ್ಟು ಮಂದಿ ಇದ್ದೇವು, ನೀವು ನಮ್ಮ ಕ್ಲಾಸ್ಮೇಟ್ನಾಗ ಹೆಣ್ಮಕ್ಳು ಇರ್ಬೋದು, ಅವ್ರ ಗಂಡ ಬರ್ಬೋದು, ಹೆಣ್ಣು ಗಂಡ ಹೆಣ್ಮಕ್ಳು ಇರ್ಬೋದು, ಗಂಡ ಬರ್ಬೋದು, ಗಂಡು ಮಕ್ಳಿದ್ರೆ ಅವ್ರ ಹೆಂಡ್ರು ಬರ್ಬೋದು. ಮತ್ತು ಕಂಪ್ನಿ ಮನೆಯಾಗ ಯಾರು ಇದ್ರೆ ಮಕ್ಕಳು, ಅಣ್ಣನ ಮಕ್ಕಳು ಯಾರು ಇದ್ರೆ ಭಾಗವಹಿಸ್ಬೇಕಷ್ಟೇ. ಇದೊಂದು ಕೂಡಾಕ ಅವಕಾಶ, ಇವು ಸಿಗಂಗಿಲ್ಲ ಅವಕಾಶ. ದೇವರ ಅವಕಾಶ ಒಂದು ಕೊಟ್ಟಿರ್ತಾನೆ, ಕಳ್ಕೊಬಾರ್ದು ಅದನ್ನ. ನಾವು ದಿವಸ ದಿವಸ ಅವಕಾಶ ಕೊಡಂಗಿಲ್ಲ. ಯಾವುದಾದ್ರೂ ನೋಡ್ರಿ, ದುಡಿಯೊಳಗೂ ಅವಕಾಶ, ಓದೋರೊಳಗೂ ಅವಕಾಶ, ಅವಕಾಶ ಯಾವಾಗೂ ಕಳ್ಕೊಬಾರ್ದು. ಪ್ರತಿಯೊಂದಕ್ಕೂ ಅವಕಾಶ ಇರ್ತೈತಿ, ಅವಕಾಶನ ಮುಖ್ಯ. ಅವಕಾಶ ಯಾವಾಗಲೂ ಕಳ್ಕೊಬಾರ್ದು. ಅದಕ್ಕೆ ಈಗ ಈಗ ಇಷ್ಟೆಲ್ಲ ಅವರು ಕೂಡಿಸಿ ನೀವೆಲ್ಲ ಬಂದ್ರಿ, ಈಗ ನಮಗೂ ಹೆಮ್ಮೆ ಆಯ್ತು. ಇನ್ನು ಮುಂದಿನ ಎಲ್ಲೇ ನಾವು ಕೂಡಿದ್ರು ಸಹಿತ ಜನಸಂಖ್ಯೆ ನಾವು ಎಷ್ಟು ಅರವತ್ತೈದು ಅರವತ್ತೆರಡು ಮಂದಿ ಅದೇವಿ ಈಗ. ಏನು ಅರವ ಎಂಬತ್ಮೂರು ಮಂದಿಯಾಗ ಇಪ್ಪತ್ತ್ಮೂರು ಮಂದಿ ಡೆತ್ ಆಗ್ಯಾರ. ಅಂಥದ್ರಾಗ ಅವ್ರು ಭಾಳ ಕೂಡಿದ್ರೆ ಒಂದು ನೂರು ಮಂದಿ ಆಕ್ಯಾವ. ಆ ನೂರು ಮಂದಿ ಕೂಡೋ ವ್ಯವಸ್ಥೆ ಮಾಡೋಣ. ಅದಕ್ಕೆ ನೀವೆಲ್ಲರೂ ಕಂಕಣಬದ್ಧ ಆಗ್ರಿ. ಮತ್ತು ಈಗ ಏನಪ್ಪ ನಾವು ಏನು ಹೋದೆವು ಮೊನ್ನೆ ಒಂದು ನನಗಂದ್ರೆ ಒಬ್ಬರು ಒಬ್ಬ ಗೆಳೆಯ, ಏನು ಫಂಕ್ಷನ ಏನು ಫಂಕ್ಷನ್ ಐತಪ್ಪ ಅಲ್ಲಿ, ಔತಣ ಕೂಟ ಔತಣ ಕೂಟ ಊಟ ಇಟ್ಕೊಂಡಾರ, ಅದಕ್ಕೆ ಬರ್ರಿ. ಏ ಅಲ್ಲೇ ಬರ್ರಿ, ಎಷ್ಟೊತ್ತಿಗೆ ಬರೋದು? ಹತ್ತು ಗಂಟೆಗೆ ಏರಿ ನೀವು ಬೆಳಿಗ್ಗೆ ಒಳಗೆ ನಾ ಗಾಡಿ ಮಾಡೀನಿ, ಒಟ್ಟು ಕೂಡ ಹೋಗುಂತ. ಏ ಅದೇನು ಊಟಕ್ಕಾದ್ರೆ ಲೇಟಾಗಿ ಹೋದ್ರೆ ಬರ್ತದ ಅವ್ನು ಗೆಳೆಯ ಎಕ್ಸ್ ವೈ ಜೆಡ್ ಗೆಳೆಯ. ಅದಕ್ಕೆ ನಾ ಹೇಳಿನಿ, ಹೋಗುವುದು ಬರೀ ಊಟ ಮಾಡಿ ಬರುವುದಲ್ಲ, ಅದು ಈಗ ಕುಡಿದೇವಲ್ಲ ಒಂದು ಎರಡು ಮಾತಾ ನಿಮ್ಮ ಮಾತಾ ನಮ್ಮ ಹಂಚಿಕೆ ಮಾಡ್ಕೊಂಡು ಹೋದ್ರೆ ಇದೊಂದು ನಮ್ಗೆ ಅನುಕೂಲ ಆಗತ್ತೆ ಅನ್ನೋ ಉದ್ದೇಶಕ್ಕೆ ಟೈಮಕ್ಕೆ ಇದು ಮಾಡಿ. ಆದರೂ ಅಣ್ಣ ಕಡೆ ನಾನು ಬೇಸ್ಕೊಂಡಿನಿ, ನೀವು ಎಲ್ಲ ಗೆಳೆಯರ ಕಡೆ ನಾ ಬೇಸ್ಕೊಂಡಿನಿ. ನಾ ಮುಂಜಾನೆ ಒಂಬತ್ತಕ್ಕೆ ಹಿಡ್ಕೊಂಡು ನಾವು ಹೋರಾಟ ಮಾಡ್ತಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮಾಲಿ ಮನೆ ಇವ್ರು ಮಾಲಿ ಮನೆಯವ್ರಿಗೆ ಗೊತ್ತೈತಿ, ಮಮ್ಮ ಇವ್ರಿಗೆ ನಮ್ಮ ಮನೆ ಎಲ್ಲ ಮಾಡಿ ಗುರ್ತೈತಿ, ಕೋಟಿಯವ್ರಿಗೆ ಗುರ್ತೈತಿ. ಅಲ್ಲಿ ಬಡಿಗೇರ ಅವ್ರು ಲಘು ಬಂದಿದ್ರು, ಇದ್ರಲ್ಲಿಂದ ಬಂದಾರ ಅವ್ರು, ನಾಲ್ಕೈದು ಮಂದಿ ಗೆಳೆಯರು ಕೂಡಿದ್ರ ಅಲ್ಲಿ. ಅವರೆಲ್ಲ ಫೋನ್ ಹಚ್ಚಿ ಗಾಡಿ ನಂಬರ್ ಕೊಟ್ಟಾಗ ನೀವು ಇಲ್ಲಿ ಕೂಡ್ರಿ ಹೋಗಿ ಹೋಗಿಬಿಡುತ್ತೆ. ಇದ್ನೆ ಒಂಬತ್ತಕ್ಕೆ ಶುರು ಮಾಡೀನಿ ನಾನು ಅಲ್ಲಿ ಕುತ್ಕೊಂಡ. ಹಂಗೆ ಯಾವಾಗಲೂ ಹೋರಾಟ ಮಾಡ್ಬೇಕು, ಅದಕ್ಕೂ ಟೈಮ್ ಐತಿ. ಎಲ್ಲನೂ ಮಾಡ್ರಿ, ಮೊದಲು ಮನೆಗೆ ಗೆಲ್ಬೇಕು, ಆಮೇಲೆ ಕಡೆ. ಮೊದಲು ಮನೆಗೆ ಗೆದ್ದು ಮಾರಿಗೆಲ್ಲ ಅಂದಾರೆ. ಅದಕ್ಕೆ ಮನೆಯ ಮೊದಲ ಪಾಠ ಶಾಲೆ, ತಾಯಿ ಜನನಿ. ಹಂಗೆ ಸಂಸ್ಕಾರ ಇರ್ಬೇಕು ಮನುಷ್ಯನಲ್ಲಿ. ಸಂಸ್ಕಾರಯುತ ಶಾಲೆ, ಈ ಸಂಸ್ಕಾರಯುತ ಶಾಲೆ ನಮ್ಮ ಎಲ್ಲ ಇವು ಹಿಂದಿನ ನೆನೆಸ್ಕೊಂಡು ಆಗಲೇ ಶಾಲೆಯಾಗ ನಮ್ಗೆ ಉಪ್ಪಿಟ್ಟು ಕೊಡ್ತಿದ್ರು, ಕುಲಕರ್ಣಿ ಸರು ದೇಶಪಾಂಡೆ ಸರ್ ಹಾಕ್ತಿದ್ರು, ಎಲ್ಲ ಸರ್ ನೆನೆಸ್ಕೊಂಡು. ಈಗ ಉಪ್ಪಿಟ್ಟು ಮಾಡ್ತೀವಿ, ಬೇಕಾದ್ ಮಾಡ್ತೀವಿ ಅಂದ್ರೆ ಏನು ಅದರಂಥ ಉಪ್ಪಿಟ್ಟು ಸಿಗಂಗಿಲ್ಲ ಅವಾಗ. ಅದಕ್ಕೆ ಕಷ್ಟ ಮನುಷ್ಯಾಗ ಇರ್ಬೇಕು. ಕಷ್ಟ ಇದ್ದಾಗ ಮನುಷ್ಯ ಸುಧಾರಣೆ ಆಗೋದು. ಕಷ್ಟದಿಂದ ನಾವೆಲ್ಲ ಬಂದೇವು, ಎಲ್ಲರೂ ಕಷ್ಟದಿಂದ ಬಂದಾರೆ. ಮತ್ತು ಅಣ್ಣಕ್ಕರ ಬಗ್ಗೆ ಯಾರು ಮಾತಾಡ್ಬೇಕಂದ್ರೆ ಅವರು ಹೆಣ್ಣು ಮಕ್ಕಳು ಎರಡು ಮನೆಗೆ ಎದಿಬೇಕಂತ ಹೇಳ್ತಾರೆ. ಒಂದು ಮೊದಲೇದು ತವ್ರ ಮನೆ, ಹಿಕ್ಕಟ್ಟು ಗಂಡನ ಮನೆ. ತವ್ರ ಮನೆಯೂ ಗೆದ್ಲು, ಗಂಡನ ಮನೆ ಗೆದ್ಲು, ಎರಡು ಮನೆ ನಡ್ಸ್ಕೊಂಡು ಹೋಗ್ತಾರೆ. ಅಲ್ಲಿ ಎಸ್ ಆರ್ ಪಾಟೀಲ್ ಅವರಿಗೆ ತಾಯಿ ಇರುತನ, ತಾಯಿ ತಾಯಿ ಸತ್ತಾಳ ಅಂದ್ರೆ ಅವರಿಗೆ ಇನ್ನೊಬ್ಬಾಕಿ ಈಗ ಆರು ಮಂದಿ, ಐದು ಮಂದಿ ಹೆಣ್ಮಕ್ಳು, ನಾಲ್ಕು ಮಂದಿ ಅವರು. ಅಂಥದ್ರೊಳಗೆ ಅವ್ರ ತಾಯಿ ಪ್ರೀತಿ ಭಾಳ. ಅದಕ್ಕೆ ಹೆತ್ತವರ ಅಂತ ಹೇಳಿ ಒಂದು ಇದು ಮಾಡ್ಯಾರ ನೋಡ್ರಿ ಅಲ್ಲಿ ಇದ್ರಾಗ. ಯಾಕ ಹಂಗೆ ಅಂಥ ಸ್ವರೂಪ ಎಲ್ಲರಿಗೂ ಬರಂಗಿಲ್ಲ. ರಾಜಕೀಯ ಒಳಗೆ ಎಸ್ ಆರ್ ಪಾಟೀಲ್ ಅವರು ತಂದೆ ತಾಯಿ ಮರಿ ಮರೆಯಲ್ಲ. ಅವು ಏನಾದ್ರು ಹೊರಗೆ ಹೋಗ್ಬೇಕಾದ್ರೆ ತಂದೆ ತಾಯಿ ನಮಸ್ಕಾರ ಮಾಡಿ ಹೋಗ್ತಿದ್ರು. ಯಾಕಂದ್ರೆ ನನಗೆ ಇವಾಗ ಸಂಬಂಧ ಅದ ಅವರಿಗೆ ನಮಗೆ. ನಾವು ನೋಡಿ ಅವ್ರ ಮನೆಗೆ ಹೋದಾಗ ಅವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ಮೊದಲು ತಾಯಿ ತಂದೆ ನಮಸ್ಕಾರ. ಅಂಥ ಪ್ರೀತಿ ನಾವು ಇಟ್ಟುಕೊಂಡದ್ದಾದ್ರೆ ಮನುಷ್ಯನಲ್ಲಿ ಪ್ರೀತಿ, ತಂದೆ ತಾಯಿ ದೊಡ್ಡವರು ಮೊದಲು, ಆಮೇಲೆ ಗುರು ದೊಡ್ಡವ, ಇವೆಲ್ಲ ನಂತರ ಬರ್ತಾವೆ ಇವೆಲ್ಲ. ಅದಕ್ಕೆ ಯಾವುದೇ ಏನೋ ಮಾಡ್ಬೇಕಾದ್ರೂ ಮಕ್ಕಳಿಗೆ ನಾವು ಮಕ್ಕಳಿಗೆ ಸಂಸ್ಕಾರ ಕೊಡೋದು, ಮೊಮ್ಮಕ್ಕಳಿಗೆ ಸಂಸ್ಕಾರ ಕೊಡೋದು, ಸಂಸ್ಕಾರಕ್ಕೆ ಶಾಲೆ ಆಗಲಿ, ಸಂಸ್ಕಾರಯುಕ್ತ ಮನೆ ಆಗಲಿ, ಈ ಕೊಡೋದು ಉದ್ದೇಶನೇ ಅದೇ ಇದೆ. ಅದ್ರಾಗ ಅವ್ರ ಮಾದರಿ ಅವರು ಯಾರು? ನಮ್ಮ ಅಣ್ಣಕ್ಕ ಪಾಟೀಲ್ ಅವರು. ಈಗ ನೋಡ್ರಿ, ಅವರು ಗಂಡನ ಮನೆ ಇಲ್ಲೇ, ನಾ ಎಲ್ಲದಕ್ಕೂ ಬಂದೀನಿ ಇಲ್ಲಿ, ತವ್ರ ಮನೆ ಅಲ್ಲಿ. ಈಗ ಅವ್ರು ಎಸ್ ಆರ್ ಪಾಟೀಲ್ ಅನ್ನಕ್ಕನವ್ರು, S R Patil S R Patil ಅನ್ನಕ್ಕನ ಗುರ್ತಾಗೈತೆ ನಿಮ್ಗೆ. ಅಲ್ಲಿ ಅವ್ರು ಹಿಡ್ತಾನ ಬಂದ್ರೆ ಅರ್ಧ ಹಿಡ್ತಾನ ಅವ್ರ ಮಾಡ್ತಾರೆ. ಅವ್ರು ಏನು ಹೇಳಕ್ ಹೋದ್ರೆ ಹೊಗಳೋದು ಬೇಡಾಗೈತೆ ಅವ್ರಿಗೆ, ಹೊಗಳಿದ್ರೆ ಬೈತಾರ ಅವ್ರು. ಅದು ಸಾಂಕೇತಿಕವಾಗಿ ನಾವು ಮಾತಾಡ್ಬೇಕಾಗೈತೆ ಅದನ್ನು ನೀವು ನೋಡ್ತಿರ್ತೀರಿ. ಯಾಕಂದ್ರೆ ಹಂಗೆ ಅದಾರ. ಅದಕ್ಕೆ ಅಂದ್ರೆ ಮೊನ್ನೆ ಕಣ್ಣೀರು ಒರೆಸೋದೈತೆ ಅದ್ರಲ್ಲಿ. ಅದಕ್ಕೆ ಎಲ್ಲರೂ ನಾವು ಕಣ್ಣೀರು ಒರೆಸೋಣ, ಕಣ್ಣೀರು ಒರೆಸೋ ಅದು ಮಾಡಬಾರ್ದು. ಇದೇ ನಿಮ್ಮ ಹೆಸರು ಬರ್ಬೇಕಾತಂದ್ರೆ ಈಗ ಹುಟ್ಟಿದೊಳಗೆ ಏನಿರ್ತೈತಿ? ಉಸಿರು ಇರ್ತೈತಿ. ಸತ್ತಾಗ ಏನಿರ್ತೈತಿ? ಹೆಸರು ಇರ್ತೈತಿ. ಎರಡೂ ಒಮ್ಮೆ ಬರಂಗಿಲ್ಲ ಅವು. ಅದಕ್ಕೆ ಇವೆಲ್ಲ ಇದನ್ನ ಮಾಡ್ಕೊಂಡು ಹೋಗಿ ಇದನ್ನ ನಾವೆಲ್ಲರೂ ಬಳಗದವರು, ನಿಮಗೂ ಒಂದು ನೆಮ್ಮದಿ ಆಗಲಿ, ಎಲ್ಲರಿಗೂ ಒಂದು ಇದು ಆಗಲಿ. ಈಗೇನು ನಾ ಎರಡು ಮಾತು ಇನ್ನೂ ಕಡಿಮೆನೇ ಇದೆ, ಯಾಕಂದ್ರೆ ನಾನು ಸ್ವಲ್ಪ ಮಾತಾಡೋರು ಅದಾರೆ. ಅದಕ್ಕೆ ನಾನು ಎರಡು ಮಾತಿನೊಳಗೆ ಇದು ಕೆಲವೊಂದು ತಪ್ಪು ತಡೆಗಳು ಆಗಿರ್ಬೋದು, ಅದನ್ನು ಕ್ಷಮಾ ಮಾಡಿ ಒಳ್ಳೆಯದನ್ನು ಆರಿಸ್ಕೊಂಡು ಮತ್ತು ಏನಾರ ಇತ್ತಂದ್ರೆ ನಮಗೂ ಹೇಳುವಂಗೆ ನೀವು ಆಗುವಂಗೆ ಮಾಡಿ. ಅದಕ್ಕೆ ಅಂತೇಳಿ ನಾನು ಎರಡು ಮಾತು ಮುಗಿಸಿ ನನಗೆ ಹೇಳಿದ ಧನ್ಯವಾದಗಳು.
ಏನು ಗೊತ್ತಿಲ್ಲ ಸ್ವಲ್ಪ ಮಾತಾಡಂಗಿಲ್ಲ. ನೀವು ಎಲ್ಲಾನು ಪರಿಚಯ ಮಾಡಿಸ್ಕೊಡ್ರಿ ನಮ್ಗೆ. ಮುಂಜಾನೆ ಯಾರು ಬಂದಿಲ್ಲ ಈಗ.
ಬಿ ಎಫ್ ಪಾಟೀಲ್ ಅಂತ ಹೇಳಿ ನಮ್ಮ ಇವರು ಇದ್ರು, ಅವ್ರು ಇವರು ಪರಿಚಯ ಮಾಡಿಸಿದ್ರು ನನಗೆ. ಆರು ಮಣಿಯವ್ರ ಅಂತ ಅನ್ಕೊಳ್ಳಿ ಹೆಂಗೆ ನಿನಗೆ ಬಿ ಎಫ್ ಪಾಟೀಲ್ ಅವ್ರ ತಾಯಿ ಅನ್ನೋದು ಕೇಳಿಬಿಟ್ನಿಲ್ಲ. ಅಕ್ಕ, ಸಾರಿ, ಅಕ್ಕ ಅಕ್ಕ. ಅಲ್ಲಿ ಅವ್ರ ಮನೆ ಮುಂದೆ ಹಾಕಿ ಅಲ್ಲಿ ನಾವು ಕಾಯಿ ಹೋಗ್ತಿದ್ದೇವ್ರಿ. ಎಲ್ಲ ನೆನಪು ಎಲ್ಲ.
ಹೇಳ್ರಿ, ಫಕೀರಗೌಡ್ರದ್ದು ಹೆಸರು.
ಹಾಂ.
ಊರೊಳಗೆ ಹಿರಿಗೌಡ್ರ ಮನೆ ಈಚೆ ಕಡೆ ಬಗ್ಗೆ ಕಾರ್ನರ್ದಾಗ ಒಂದು ದೊಡ್ಡ ಮನೆ ಇತ್ತು ಮೂಲ್ಯಾಗ. ದೊಡ್ಡ ಮನೆ ಅದು ಅದು ಫಕೀರ್.